ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮಸ್ತೆ ಮೇಡಮ್.
ಎಸ್, ಹೇಳಿ ಸರ್.
ನಮ್ಮ ಹೆಸರು ಪ್ರಕಾಶ್ ಅಂತ.
ಹ್ಞೂ
ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ನ ಸೆಕೆಂಡ್ ಬ್ರಾಂಚ್ ಆಗುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On ಚಾನಲ್ ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡ್ದಕ್ಕೂ ಕರಿಯರು ಇರ್ತಾರೆ. ಜೊತೆಗೆ ನಮ್ಮ ರಜಾಗಂದ್ರೆ ಎಂಟ್ರಿ ಆಗಿ ಮೆಟ್ಲತ್ತ ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ. ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಏನೋ ಕನ್ಫ್ಯೂಷನ್ ಆಯ್ತಾ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ನಾನು ನಿಮಗೆ ತೋರ್ತೀನಿ ಒಂದು ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟ್ ಮಾಡಿ ಅರೌಂಡ್ ಒಂದು ಟ್ವೆಲ್ ತೌಸಂಡ್ ರುಪೀಸ್ವರೆಗೂ ಬರ್ತಕ್ಕಂಥ ವೆರೈಟೀಸ್ನ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಲಿಕ್ಕೋಸ್ಕರ ಬಂದಿದ್ದೀನಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾನು ನಿಮ್ಗೆ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈಗ ನಾನು ನಿಮಗೆ ಸ್ಟಾರ್ಟ್ ಮಾಡ್ತಾ ಒಂದು ಏಳುವರೆ ಸಾವಿರ ರೂಪಾಯಿ ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಆದ ಬೆಂಟೆಕ್ಸ್ ಬಾರ್ಡ್ರು ವಿತ್ ಪ್ಯೂರ್ ರೇಷ್ಮೆ ಸಾರಿ ಮೇಡಮ್. ಇದು ಅಪ್ಪಟ ರೇಷ್ಮೆ ಸೀರೆ ವಿತ್ ಬೆಂಟೆಕ್ಸ್ ಬಾರ್ಡ್ರು.
ವಾ,
ಈ ಬೆಂಟೆಕ್ಸ್ ಬಾರ್ಡ್ರು ಈಗ ಟ್ರೆಂಡಲ್ಲಿ ಓಡ್ತಾ ಇದೆ. ಬೆಲೆ ಬಂದು ನಿಮಗೆ seven thousand five hundred rupees madam. ಕಲರ್ಸ್ಗಳು ಮಾತ್ರ ಮೇಡಮ್ ಅಂದರೆ ಇದು ಕಡಿಯಾಳ್ ಸಾರಿ ಅಂತ ಹೇಳ್ತೀವಿ. ಒಂದೊಂದು ಕಲ್ಲರು ಕೂಡ ಹೇಗಿದೆ ಅಂದರೆ ಮೇಡಮ್ ಅಂದರೆ ಬ್ಯೂಟಿಫುಲ್ ಆಗಿದೆ ಮೇಡಮ್. ಕಲರ್ಸ್ಗಳು ನೋಡಿ, ಎಲ್ಲ ಹೊಸ ಕಲರ್ಸ್ಗಳು ನೋಡಿ.
ಎಸ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ತುಂಬ ಬ್ಯೂಟಿಫುಲ್ ಆಗಿರುವಂಥ ಅಥೆಂಟಿಕ್ ರೇಷ್ಮೆ ಸೀರೆಗಳು. ನನಗೆ ಪರ್ಸನಲ್ ಆಗಿ ಸೀರೆ ತುಂಬ ತುಂಬ ತುಂಬಾ ಇಷ್ಟ. ಯಾಕಪ್ಪ ಅಂದರೆ ಇದರ ಲುಕ್ ಏನು ಬರುತ್ತೆ, ಇದು ಬಂದ್ಬಿಟ್ಟು ನಮಗೆ ಪ್ರಾಚೀನ ಕಾಲದ ಆ ರೇಷ್ಮೆ ಸೀರೆ ಹೇಗಿರುತ್ತೆ ಆ ಥರ ಇರುತ್ತೆ.
ಹೌದು,
ಇದು ಇವಾಗ ಮತ್ತೆ ಟ್ರೆಂಡಲ್ಲಿ ಬಂದಿರೋದು ನೋಡೋಕೆ ಖುಷಿ ಆಗುತ್ತೆ. ಪಿಂಕ್ ವಿತ್ ಪರ್ಪಲ್ ಬಾರ್ಡ್ರ್ ಇದಲ್ಲ, like ಅದು ಇದನ್ನ ಇದನ್ನ ತಗೊಳ್ಳಿ, the best collections.
yes
ಯಾರಿಗಾದ್ರು ಬೇಕಂದರೆ ಈ ಸೀರೆಗಳನ್ನ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಪ್ರೈಸ್ ಎಷ್ಟು ಅಂತ ಹೇಳಿದ್ರೆ ಏಳೂವರೆ ಸಾವಿರ ರೂಪಾಯಿ ಮಾತ್ರ.
madam, seven thousand five hundred rupees madam. ನಾನು ನಿಮ್ಮದು eight thousand five hundred rupees ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಪ್ಯೂರ್ ರೇಷ್ಮೆ ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಉಳ್ಳ ಸಾರಿನ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಸಖತ್ತಾಗಿದೆ ಸಾರಿ. ಬೆಲೆ ಬಂದು ಎಂಟೂವರೆ ಸಾವಿರ ರೂಪಾಯಿ ಮೇಡಮ್. ಕಲರ್ಸ್ಗಳು ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಪ್ಯೂರ್ ರೇಷ್ಮೆ with silk mark tag madam. ನೋಡಿ,
Yes, obviously. So friends, ನೋಡ್ತಾ ಇದ್ರಲ್ಲ, ಪ್ಯೂರ್ ಸಿಲ್ಕ್ ಸ್ಯಾರೀಸ್ಗಳು ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗು ನಿಮಗೆ ಬಂದ್ಬಿಡುತ್ತೆ.
ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬಂದ್ಬಿಡುತ್ತೆ ನಮಗೆ ನೋಡಿ.
ನಿಮಗೆ ಏನಾದರೂ ನಿಮಗೆ ಲೈಕ್ ನಾರ್ಮಲ್ ಆಗಿ ಸೆಮಿ ಕಂಚಿ ಎಲ್ಲ ಬೇಡ, ನನಗೆ ಬಂದ್ಬಿಟ್ಟು ಪ್ಯೂರ್ ರೇಷ್ಮೆ ಸೀರೆಗಳೇ ಬೇಕು, ಬಟ್ ನನಗೆ ಬಂದ್ಬಿಟ್ಟು ತುಂಬ ವೆರೈಟೀಸ್ ಇರಬೇಕು, ಅದೇ ರೀತಿ ಹೋಲ್ಸೇಲ್ ಪ್ರೈಸಲ್ಲೂ ಇರಬೇಕು ಅನ್ನೋರು ನೀವು ಡೆಫಿನೆಟ್ ಆಗಿ ಶುಭಲಕ್ಷ್ಮಿ ಸಿಲ್ಕ್ಸ್ನ ವಿಸಿಟ್ ಮಾಡ್ಬೋದು.
ಎಸ್
ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಗೂಗಲಲ್ಲಿ ನೀವು ಸರ್ಚ್ ಮಾಡಿದ್ರು ಕೂಡ ಸಿಕ್ಬಿಡುತ್ತೆ. ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್ ಎಲ್ಲ ಹೊಸ ಹೊಸ ವೆರೈಟೀಸಲ್ಲಿ ಸೂಪರ್ ಆಗಿರುವಂಥ ಸೀರೆಗಳು. ಬೇಗ ಬೇಗ ಬಂದು ಇದನ್ನು ಕೂಡ ಪರ್ಚೇಸ್. ಹಾಂ,
ಮೇಡಮ್ ನೋಡಿ, ಈ ಸಲ ನಾನು ನಿಮಗೆ ಮೈಸೂರು ಸಿಲ್ಕ್ ಕ್ರೇಪ್ನ ಸಾರಿನ ಕೊಡ್ತಾ ಇದ್ದೀನಿ.
ಹ್ಞೂ,
ಮೈಸೂರು ಸಿಲ್ಕ್ ಕ್ರೇಪ್ ಮೇಡಮ್ ಅಂದರೆ ನಾನು ಎಲ್ಲ ವೆರೈಟಿನೂ ಮಿಕ್ಸಪ್ಪಲ್ಲಿ ತೋರಿಸ್ತಾ ಇದ್ದೀನಿ. ನಮ್ಮಲ್ಲಿ ನಿಮಗೆ ನಾಲ್ಕೂವರೆ ಸಾವಿರ ರೂಪಾಯಿಂದ ಸ್ಟಾರ್ಟ್ ಮೇಡಮ್.
ಓಕೆ,
ನಾಲ್ಕೂವರೆ ಸಾವಿರ ರೂಪಾಯಿಂದ ಸ್ಟಾರ್ಟ್ ಆದರೆ ಅರೌಂಡ್ ಒಂದು ತರ್ಟೀನ್ ತೌಸಂಡ್ ರುಪೀಸ್ವರೆಗೂ ವೆರೈಟಿ ಸಿಕ್ಕತ್ತೆ.
ಸೂಪರ್ ಆಗಿದೆ ಸರ್.
ಸಿಕ್ಸ್ಟಿ ಗ್ರಾಮ್ಸಿಂದ ಒನ್ ಸಿಕ್ಸ್ಟಿವರೆಗೂ ಎಲ್ಲ ವೆರೈಟೀಸು ಸಿಕ್ಬಿಡುತ್ತೆ.
ಮೈಸೂರು ಸಿಲ್ಕ್ Favourite collections
ಒಂದಕ್ಕಿಂತ ಒಂದು ಸಖತ್ ವೆರೈಟೀಸ್ಗಳು ಮೇಡಮ್ ಇದರಲ್ಲಿ.
ಸರ್. ಈ ಸೀರೆ ಇದನ್ನು ತೋರಿಸ್ಬಿಡಿ ಸರ್, ಇದು ಚೆನ್ನಾಗಿದೆ.
ಸೆಲ್ಫ್ ಮೇಡಮ್, ಸಖತ್ತಾಗಿದೆ ಮೇಡಮ್ ಸಾರಿ ಇದು.
ನನಗೆ ಆ ಸೀರೆ ತುಂಬ ಇಷ್ಟ ಆಯಿತು. ನಾನು ಎತ್ತಿ ಓಪನ್ ಮಾಡಿ ನೋಡ್ಬಿಟ್ಟು, ಎಸ್ ಸರ್ ಎಸ್ ಸರ್, ಇದನ್ನು ನೋಡ್ಬಿಟ್ಟು ನಾನು ಹಾಗೆ ಎತ್ತಿಟ್ಟೆ.
ಓಪನ್ ಮಾಡಲ ಮೇಡಮ್? madam ಸಖತ್ತಾಗಿದೆ sir.
ಅಷ್ಟು ಬ್ಯೂಟಿಫುಲ್ ಆಗಿದೆ ಇದು.
Wow, beautiful sari madam ಇದು, ಸಖತ್ತಾಗಿದೆ ಸಾರಿ ನೋಡಿ.
colours ಕಾಂಬಿನೇಷನ್ ಅಂತೂ ಯುನೀಕ್ ಆಗಿದೆ ಸರ್. ಸೊ ಯಾರಿಗಾದ್ರೂ ಒಂದು ಒಳ್ಳೆ ಮೈಸೂರು ಸಿಲ್ಕ್ ಕೊಡಬೇಕು ಅಂದರೂ ಕೂಡ ನೀವು ಇದನ್ನ ಸೆಲೆಕ್ಟ್ ಮಾಡಿ.
ಇದು ಪಲ್ಲು ಮೇಡಮ್, ರಿಚ್ ಪಲ್ಲು ಬರುತ್ತೆ.
ಸೊ
ಬ್ಲೌಸ್ ಬಂದು ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ನೋಡಿ ಮೇಡಮ್. ಇದು ಪಾಟ್ಲಿ ಡಿಸೈನ್ ಮೇಡಮ್, ಇದು
ಓಕೆ, ನನಗೆ ನೋಡ್ತಾ ಇರೋದು ಪಾಟ್ಲಿ ಡಿಸೈನಲ್ಲಿ.
ಪಾಟ್ಲಿ ಡಿಸೈನ್ ಇದು ಸೂಪರ್ ಆಗಿದೆ ಸಾರಿ ಮೇಡಮ್ ಇದು.
ಎಸ್ ಸರ್.
ಇದೆಲ್ಲ ಬಂದು ನಿಮಗೆ ನಾಲ್ಕೂವರೆಯಿಂದ ಸ್ಟಾರ್ಟ್ ಆದರೆ ಅಪ್ ಟು ನಿಮಗೆ ಒಂದು ತರ್ಟೀನ್ ತೌಸಂಡ್ ರುಪೀಸ್ವರೆಗೂ ವೆರೈಟಿ ಸಿಗುತ್ತೆ.
ಹಾಂ
ಒಂದಕ್ಕಿಂತ ಒಂದು ಸೂಪರ್ ಐಟಮ್ ಮೇಡಮ್, ಯಾವುದು ಕಾಮನ್ ಬರಲ್ಲ ಮೇಡಮ್.
ಸರ್, ಈ ಈ ಸ್ಯಾರಿ ಎಕ್ಸಾಕ್ಟ್ ಪ್ರೈಸ್ ಏನು ಸರ್?
ಈ ಸಾರಿ ಎಕ್ಸಾಕ್ಟ್ ಪ್ರೈಸ್ ಬಂದು eight thousand rupees madam ಅಷ್ಟೇ ಮೇಡಮ್.
Super ಆಗಿದೆ ಸರ್.
ನಮ್ಮದೆಲ್ಲ ಹೋಲ್ಸೇಲ್ ಅಲ್ವಾ ಮೇಡಮ್, ಹಂಗಾಗಿ ಬೆಲೆ ಹೋಲ್ಸೇಲೇ ಹಾಕ್ತೀವಿ ನೋಡಿ.
ಹೌದು ಹೌದು. <laughs>
ಇದೆಲ್ಲ ಬಂದು variety of collections, ಡಿಸೈನ್ಗಳು ನೋಡಿ ಮೇಡಮ್, ಎಲ್ಲ ಗ್ರ್ಯಾಂಡ್ ಸಾರೀಸ್, ಯಾವುದು ಕಾಮನ್ ಇಲ್ಲ ನೋಡಿ.
S so friends, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಇಷ್ಟ ಆಯ್ತಾ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಟೂ ಡಿ ಇದೆ, ತ್ರೀ ಡಿ ಇದೆ, ಎಲ್ಲ ಥರ ರೇಷ್ಮೆ ಸೀರೆಗಳು, ಎಸ್ಪೆಷಲಿ ಮೈಸೂರು ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಯುನೀಕ್ ಆಗಿ ಕೊಟ್ಟಿದ್ದಾರೆ. ನೀವು ಕೂಡ ಬನ್ನಿ ಪರ್ಚೇಸ್ ಮಾಡ್ಕೊಳ್ಳಿ.
ಎಲ್ಲ ಮಸ್ತಾಗಿದೆ ಸಾರೀಸು. ಮೈಸೂರು silk ಕ್ರೇಪಲ್ಲಿ ಎಷ್ಟು ಬೇಕಾ ವೆರೈಟೀಸ್ ಕೊಡ್ತೀವಿ, ಬನ್ನಿ ಖರೀದಿ ಮಾಡಿ.
The best collections ನೋಡಿ, two D collections.
ಬ್ಯೂಟಿಫುಲ್ ಸಾರೀಸ್ ನೋಡಿ, pure Mysore silk crepe with silk mark tag. ವೆರೈಟೀಸ್ಗಳು ನೋಡಿ ಮೇಡಮ್, ಈ ವೆರೈಟಿಗಳೆಲ್ಲ ಡಿಫ್ರೆಂಟಾಗಿ ಬರುತ್ತೆ.
Yes
ಬನ್ನಿ ನೋಡಿ, ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸ್. ಇದೆಲ್ಲ ಬಂದು Mysore silk crepe madam. Wow, complete different varieties
yes. So friends, ಯಾರಿಗಾದ್ರು ಬೇಕಾ ನೀವು ಕೂಡ ಬಂದು ಪರ್ಚೇಸ್.
ಮೇಡಮ್. ನೋಡಿ, ಈಗ ಒಂದು pure Kanchipuram sari with Bentex border.
ಹ್ಞೂ
ಒಂದೊಂದು ಸಾರಿನೂ ಡಿಫ್ರೆಂಟಾಗಿ ಬರುತ್ತೆ. ಇದು ಬಂದು ವೆರೈಟಿ ನಿಮಗೆ nine thousand five hundred start ಆಗುತ್ತೆ, ಅರೌಂಡ್ ಲೆವೆನ್ ತೌಸಂಡ್ ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟೀಸು. ಒಂದೊಂದು ಸಾರಿನೂ ಡಿಫ್ರೆಂಟ್ ಆಗಿದೆ. ಎಲ್ಲ ಸಾರೀಸ್ನು ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಬನ್ನಿ. ಡಿಸೈನ್ಸ್ ಎಲ್ಲ ಸೂಪರ್ ಆಗಿದೆ, ಕಲರ್ಸ್ಗಳು ಕಾಂಬಿನೇಷನ್ಸ್ಗಳೆಲ್ಲ ಡಿಫ್ರೆಂಟಾಗಿ ಬರುತ್ತೆ ನೋಡಿ ಮೇಡಮ್.
ಎಸ್.
ಇದೆಲ್ಲ ಬಂದರೆ ನಿಮಗೆ ನೈನ್ ತೌಸಂಡ್ ಫೈವ್ ಹಂಡ್ರೆಡ್ ಸ್ಟಾರ್ಟ್ ಆದರೆ ಅರೌಂಡ್ ಒಂದು ಲೆವೆನ್ ತೌಸಂಡ್ ರುಪೀಸ್ವರೆಗೂ ವೆರೈಟಿ ಸಿಕ್ಕತ್ತೆ. ಇದ್ರಲ್ಲಿ ಎಲ್ಲ ಕುಟ್ಟು ಕಾಂಟ್ರಾಸ್ಟ್ ಮೇಡಮ್ ಐಟಮ್ ನೋಡಿ ಮೇಡಮ್. ನೋಡಿ ಎಲ್ಲ ಬ್ಯೂಟಿಫುಲ್ ಸಾರೀಸ್, ಕಂಪ್ಲೀಟ್ ಡಿಫ್ರೆಂಟ್ ಆಗಿದೆ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಥರ ಪ್ಯೂರ್ ರೇಷ್ಮೆ ಸೀರೆಗಳೆಲ್ಲ ನಿಮಗಿಷ್ಟ ಅಂದರೆ ನೀವು ಕೂಡ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಬೋದು. ತುಂಬ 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 ಯುನೀಕ್ ಆ್ಯಂಡ್ ಬೆಸ್ಟ್ ಕಲೆಕ್ಷನ್ಸ್ ಇದಾಗಿರುತ್ತೆ.
ಎಲ್ಲ ಡಿಫ್ರೆಂಟ್ ಐಟಮ್ ಮೇಡಮ್. ಪ್ಯೂರ್ ಕಾಂಚೀಪುರಂ ಬರುತ್ತೆ, ವೆರೈಟಿನೂ ಸಖತ್ತಾಗಿದೆ. ಬನ್ನಿ ಖರೀದಿ ಮಾಡಿ. Super saris, beautiful saris.
S, ಯಾರಿಗಾದ್ರು ಬೇಕಂದರೆ ನೀವು ಕೂಡ ಇಲ್ಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇವತ್ತಿನ ವಿಡಿಯೋದಲ್ಲಿ ನಾನು ಮೇಡಮ್ ಅರೌಂಡ್ ಒಂದು ಸೆವೆನ್ ತೌಸಂಡಿಂದ ಸ್ಟಾರ್ಟ್ ಮಾಡಿ ಟ್ವೆಲ್ ತೌಸಂಡ್ ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತೀವಿ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಹಾಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.